ಆತ್ಮಲಿಂಗ ನೆಲೆಸಿರುವಂತಹ ಗೋಕರ್ಣದ ಕಡಲ ತೀರದಲ್ಲಿ ಇಂದು ಮಹಾಶಿವರಾತ್ರಿಯ ನಿಮಿತ್ತ ಜನಜಂಗುಳಿ ತುಂಬಿದೆ. ನೀವು ದೃಶ್ಯದಲ್ಲಿ ನೋಡಬಹುದು. ಯಾಕೆಂದರೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಈ ಗೋಕರ್ಣ ಕಡಲ ತೀರ ಪ್ರವಾಸಿ ತಾಣ ಮತ್ತು ಆಧ್ಯಾತ್ಮಿಕ ಕೇಂದ್ರಕ್ಕೆ ಸಾಕ್ಷಿಯಾಗಿದೆ. ಪ್ರಮುಖವಾಗಿ ಪುರಾಣ ಪ್ರಸಿದ್ಧಿಗಳಲ್ಲಿಯೂ ಸಹಿತ ಆತ್ಮಲಿಂಗ ನೆಲೆಸಿರುವಂತಹ ಈ ಗೋಕರ್ಣ ಬಹಳಷ್ಟು ಶತಮಾನಗಳ ಹಿಂದಿನಿಂದಲೂ ಸಹಿತ ಈ ಗೋಕರ್ಣ ತಮ್ಮ ಪುಟಗಳಲ್ಲಿ, ಇತಿಹಾಸದ ಪುಟಗಳಲ್ಲಿ ಸಾಕ್ಷಿಯಾಗಿದೆ. ಅಷ್ಟೇ ಅಲ್ಲದೆ ಇಂದಿಗೂ ಸಹಿತ ಇವತ್ತು ಮಹಾಶಿವರಾತ್ರಿ ಆದ ಹಿನ್ನೆಲೆಯಲ್ಲಿ ಇಲ್ಲಿ ಆತ್ಮಲಿಂಗ ನೆಲೆಸಿರುವ ಹಿನ್ನೆಲೆಯಲ್ಲಿ ಇಲ್ಲಿ ಬಂದುಬಿಟ್ಟು ಏನಾದರೂ ಪೂಜೆ ಮಾಡಿದರೆ ಹೆಚ್ಚಿನ ಲಾಭ ಸಿಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ಇಲ್ಲಿರುವಂಥ ಆತ್ಮಲಿಂಗದ ದರ್ಶನ ಮಾಡಿದರೆ ಸುಮಾರು ಒಂದು 12 ಜ್ಯೋತಿರ್ಲಿಂಗದ ದರ್ಶನ ಮಾಡಿದ್ದಕ್ಕೆ ಸಮ ಎಂಬ ಪ್ರತೀತಿ ಏನಿದೆ, ಆ ಪ್ರತೀತಿ ಹಿನ್ನೆಲೆಯಲ್ಲಿ ಇಲ್ಲಿ ಬಹಳಷ್ಟು ಜನರು ಇಲ್ಲಿಗೆ ಬಂದುಬಿಟ್ಟು ಎಂಜಾಯ್ಮೆಂಟ್ ಮಾಡೋದು ಅಷ್ಟೇ ಅಲ್ಲ, ಮಹಾಶಿವರಾತ್ರಿಯ ನಿಮಿತ್ತವಾಗಿ ಇಲ್ಲಿ ಬಂದು ಪೂಜೆಯನ್ನು ಸಹಿತ ಮಾಡ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು, ಕಡಲ ತೀರದಲ್ಲಿ ಬಂದುಬಿಟ್ಟು ಧ್ಯಾನ ಮಾಡುವುದು, ಇಲ್ಲೇ ತಮ್ಮ ಒಂದು ಲಿಂಗವನ್ನು ಮರಳಿನಲ್ಲೇ ಲಿಂಗವನ್ನು ಮಾಡಿಬಿಟ್ಟು ಇಲ್ಲಿ ಪೂಜೆ ಆ ಲಿಂಗಕ್ಕೆ ಪೂಜೆಯನ್ನು ಸಮರ್ಪಣೆ ಮಾಡುವುದು, ಈ ರೀತಿಯಾದಂತಹ ಪ್ರತೀತಿ ಬಹಳಷ್ಟು ವರ್ಷಗಳಿಂದ ನಡ್ಕೊಂತ ಬಂದಿದೆ. ಈ ಪ್ರತೀತಿ ಈ ವರ್ಷವೂ ಸಹಿತ ನಡೀತಾ ಇದೆ. ಯಾಕಂದರೆ ದೃಶ್ಯದಲ್ಲಿ ನೋಡಬಹುದು, ಎಲ್ಲ ರೀತಿಯ ಎಲ್ಲ ವರ್ಗದ ಜನರು ಈ ಕಡಲ ತೀರಕ್ಕೆ ಬಂದಿದ್ದಾರೆ. ಮಕ್ಕಳು, ಮಹಿಳೆಯರು, ಯುವಕರು, ಯುವತಿಯರು ಎಲ್ಲರೂ ಬಂದಿದ್ದಾರೆ. ಮಕ್ಕಳು ಈಗ ಒಂದು ಕಡೆಗೆ ಕಡಲ ತೀರದಲ್ಲಿ ಎಂಜಾಯ್ ಮಾಡ್ತಾ ಇದ್ದರೆ, ಇನ್ನೊಂದು ಕಡೆಗೆ ಮಹಿಳೆಯರು ಆಧ್ಯಾತ್ಮಿಕ ಮತ್ತು ಅಲ್ಲಿರುವಂಥ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ಇಲ್ಲಿ ಸಮುದ್ರ ಸ್ನಾನವನ್ನು ಮಾಡಿಬಿಟ್ಟು ಸಮುದ್ರ ಸ್ನಾನದ ಬಳಿಕ ಆತ್ಮಲಿಂಗದ ದರ್ಶನ ಮಾಡುವುದು ಒಂದು ಪ್ರತೀತಿ. ಆ ಹಿನ್ನೆಲೆಯಲ್ಲಿ ಬಹಳಷ್ಟು ಜನರು ಬೆಳಗ್ಗೆ 1 ಗಂಟೆ 2 ಗಂಟೆಯಿಂದಲೇ ಆತ್ಮಲಿಂಗದ ದರ್ಶನ ಸ್ಟಾರ್ಟ್ ಆಗಿದೆ. ಆ ಹಿನ್ನೆಲೆಯಲ್ಲಿ ನಸುಕಿನ ಜಾವ 5-6 ಗಂಟೆಯಿಂದಲೇ ಇಲ್ಲಿ ಸ್ನಾನವನ್ನು ಮಾಡಿಬಿಟ್ಟು ಇಲ್ಲಿ ಸ್ನಾನ ಮಾಡಿ ನೆಕ್ಸ್ಟು ಅಲ್ಲಿ ಹೋಗಿ ದರ್ಶನವನ್ನು ಮಾಡ್ಕೊಳ್ತಾರೆ. ಆತ್ಮಲಿಂಗದ ದರ್ಶನ ಮಾಡಿದ ನಂತರ ತಿಂಡಿ ವ್ಯವಸ್ಥೆ ಇದೆ, ತಿಂಡಿಯನ್ನು ಮಾಡಿಕೊಂಡು ಅವರು ತಮ್ಮ ಮನೆಗೆ ತೆರಳ್ತಾರೆ. ಈ ರೀತಿಯಾಗಿ ಇವತ್ತು ಸುಮಾರು ಒಂದು 5,000 ರಿಂದ 6,000 ಜನ ಓನ್ಲಿ ಇವತ್ತು ಕ್ಯೂನಲ್ಲಿದ್ದಾರೆ. ಯಾಕಂದರೆ ಮಧ್ಯರಾತ್ರಿ 1 ಗಂಟೆಯಿಂದ ಈಗ ಮಧ್ಯಾಹ್ನ 2 ಗಂಟೆ ಆದರೂ ಸಹಿತ ಈಗಲೂ ಸಹಿತ ಜನ ಕ್ಯೂನಲ್ಲಿಯೇ ನಿಂತ್ಕೊಂಡಿದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.